ಹಾಯ್ ಪಲ್ಲೆ, ಹಾಯ್ ಹಾಯ್, ನಮಸ್ಕಾರ ಕನ್ನಡಿಗರೇ, ನಾನು ನಿಮ್ಮ ಪ್ರೀತಿಯ ಕನ್ನಡತಿ ತೇಜಸ್ವಿನಿ. ಇವತ್ತಿನ ವ್ಲಾಗ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾವು ಬಹರಿನಲ್ಲಿ ಒಂದು ಕ್ಯಾಮಲ್ ಫಾರ್ಮ್ ಉಂಟಂತೆ, ಸೊ ನಾವು ಅಲ್ಲಿಗೆ ಹೋಗ್ತಾ ಇದ್ದೇವೆ. ನನ್ನ ಪಾಪಗೆ ಕ್ಯಾಮಲ್ಸ್ ಅಂದ್ರೆ ತುಂಬಾನೇ ಇಷ್ಟ. ಲಾಸ್ಟ್ ಟೈಮ್ ನಾವು ಪಾರ್ಕಿಗೆ ಅಂದ್ರೆ ಝೂಗೆ ಕರ್ಕೊಂಡು ಹೋಗಿದ್ವಿ, ಅಲ್ಲಿ ಕ್ಯಾಮಲ್ ಜೊತೆ ಉಂಟಲ್ಲ ಆಟ ಆಡ್ತಾ ಇದ್ಲು. ಹಾಗಾಗಿ ನಾವಿವತ್ತು ತುಂಬಾ ಕ್ಯಾಮಲ್ಸ್ ಉಂಟಂತ ಹೇಳಿದ್ದಾರೆ ಅಲ್ಲಿ, ಸೊ ನಾವು ಅಲ್ಲಿಗೆ ಹೋಗ್ತಾ ಇದ್ದೇವೆ.
ಟೆಂಪರರಿ ಕ್ಲೋಸ್ ಬರೋದಲ್ಲ.
ನಮ್ದು ಪ್ಲಾನ್ ಅಲ್ಲಿ ಸ್ವಲ್ಪ ಚೇಂಜ್ ಆಯ್ತು. ರಾಯಲ್ ಕ್ಯಾಮಲ್ ಫಾರ್ಮ್ ಹೋಗುದಂತ ನಾವು ಪ್ಲಾನ್ ಮಾಡಿದ್ವಿ ಫಸ್ಟ್, ಬಟ್ ಏನಂದ್ರೆ ನಮ್ಗೆ ಅದು ಅಡ್ರೆಸ್ ಸ್ವಲ್ಪ ಆಚೆ ಈಚೆ ಆಯ್ತು. ಸೊ ನಾವು ಪುನಃ ನಮ್ದು ನನ್ನ ಹಸ್ಬೆಂಡ್ ಇದು ಫ್ರೆಂಡ್ ಗಜಣ್ಣ ಇದ್ದಾರಲ್ಲ, ಅವರನ್ನು ನಾವು ಕಾಲ್ ಮಾಡಿ ಹೇಳಿದ್ವಿ ನಮ್ಗೆ ಅಡ್ರೆಸ್ ಗೊತ್ತಿಲ್ಲ ಬನ್ನಿ ಅಂತ. ಅದಕ್ಕೆ ಅವರು ಹೇಳಿದ್ರು ಓಕೆ ಕರ್ಕೊಂಡು ಹೋಗ್ತಾರೆ ಅಂತ ಹೇಳಿದ್ರು ಟೂ ಓ ಕ್ಲಾಕ್ಗೆ. ಸೊ ನಾವಿವಾಗ ಮಧ್ಯಾಹ್ನ ಹೋಗೋ ಪ್ಲಾನ್ ಮಾಡಿದ್ವಿ. ಹಾಗಾಗಿ ನಾವು ಕೀಕಿಗೆ ಒಂದು Cycle ತಗೊಳ್ಬೇಕಂತ ಯಾವತ್ತಿಂದ ಪ್ಲಾನ್ ಮಾಡ್ತಾ ಇದ್ವಿ. ಸೊ ನಾವಿವಾಗ ಲೂಲುಗೆ ಹೋಗ್ತಾ ಇದ್ದೇವೆ. ಅಲ್ಲಿ Cycle ಬರ್ತದೆ ಅಂತ ಹೇಳಿದ್ದಾರೆ, ಹೊಸ ಹೊಸ Cycle. ನಾನು ಲಾಸ್ಟ್ ಟೈಮ್ ಸೇಲ್ಸ್ ಪರ್ಸನ್ ಹತ್ರ ಕೇಳಿದ್ದಕ್ಕೆ ನ್ಯೂ ಇಯರ್ಗೆ ತುಂಬಾನೇ ಆಫರ್ ಕೂಡ ಉಂಟು, ನೀವು ಬನ್ನಿ ಆ ದಿವಸ ಅಂತ. ಸೊ ನಾವಿವಾಗ ಅಲ್ಲಿಗೆ ಹೋಗುವ, ನೋಡುವ ಕೀಕಿಗೆ ಇವತ್ತು Cycle ಸಿಗುತ್ತಾ ಇಲ್ವಾ ಅಂತ. ಹೊಸ ವರ್ಷಕ್ಕೆ ಹೊಸ Cycle. ಓನಾ ಬಂಗಾರ, ಹಾಯ್ ಬಲ್ಲೆ, ಹಾಯ್ ಉಮ್ಮ ಉಮ್ಮ ದಾಡಗೊಂಜು ಉಮ್ಮ ಕೊಲ್ಲೆ, ದಾಡಗುಮ್ಮ ದಾಡ ಕಿಶಿ ಕೊಲ್ಲೆ, ಇಜ್ಜೆ ಡಾಡ ಕಿಶಿ. ಹಾ ಒಂದೇ ನಾನು five point nine five nine nine five Babu tricycle ಒಂದು five point nine nine five six speed ಇದೆ Cycle. ಅಂಚಿದಕ್ಕೆ ಪೋಲೆ ಸೇಮಾ
ಇದು
ಆ ಜೆಕೋಕಿದೆ ತನ್ಗೋ ಚೂರು ದಿನ ಇವಾಗ ಹಾಕೊಂಡತೆ.
ಅತ್ತ ಅಲ್ಲಿ ಕುಲ್ದು ಪೋಡತ.
ನಾನೊಂದು ಸ್ಪೆಷಲ್ ಟೈಪ್ ಇದು ಕೊಡೆ ನೋಡಿದ್ದೇನೆ ನೋಡಿ. ಹ್ಯಾಂಡಲ್ ಇಲ್ಲಿ ಉಂಟು, ಬಾಟಮ್ ಇಲ್ಲಿ ಉಂಟು. ಇದೆಂತ ಹೀಗೆ ಮಾಡಿದ್ದಾರೆ ಗೊತ್ತಿಲ್ಲ. ಮೋಸ್ಟ್ಲಿ ಮ್ಯಾನುಫ್ಯಾಕ್ಚರಿಂಗ್ ಡಿಫೆಕ್ಟ್ ಅಂತ ಅಂದ್ಕೊಂಡೆ ನಾನು ಫಸ್ಟಿಗೆ. ಆಮೇಲೆ ಗೊತ್ತಾಯಿತು ಇದು ಡಿಫ್ರೆಂಟ್ ಸ್ಟೈಲ್ ಇದು ಕೊಡೆ ಅಂತ. ಡಿಫ್ರೆಂಟ್ ಸ್ಟೈಲ್ ಇದು ಕೊಡೆಯನ್ನು ಓಪನ್ ಮಾಡ್ತಾ ಇದ್ದಾರೆ. ಅಲ್ಲಿ ಪ್ರೆಸ್ ಮಾಡಿ, ರೆಡ್ ಕಲರ್ ಲಾಕ್ ಉಂಟು ನೋಡಿ ಹ್ಯಾಂಡಲಲ್ಲಿ. ಯೇ, ಡಿಫ್ರೆಂಟ್ ಆಗಿ ಉಂಟಲ್ಲ ಇದು. ಈ ಕೊಡೆಗೆ ಉಂಟಲ್ಲ ಎಂಟುನೂರು ರೂಪಾಯಿ ನೋಡಿ. ಉಲ್ಟಾ ಹ್ಯಾಂಡಲ್ ಆದರೂ ಕೂಡ ಎಂಟುನೂರು ರೂಪಾಯಿ ಚಾರ್ಜ್ ಮಾಡ್ತಾರಪ್ಪ, ಎಂತ ಅವಸ್ಥೆ. ಅಯ್ಯಯ್ಯ, ಹ್ಯಾಂಡಲ್ ಕೂಡ ಹಿಡಿತೆಲ್ಲ ಆಯ್ತು, ಹಿಡೀತು. ತೂಲೆ ಹೈಫೈ ಕೊಲೆ, ಹೈಫೈ ಅಕ್ಕಗೆ ಹೈಫೈ ಹೈಫೈ. ಬಾಯ್ Kiki, ತಾತಮ್ಮ ಬಾ. ಹಾ ಒತ್ತಲೆ Kiki ಹಾಯ್. ನಾವು ಸೈಕಲ್ಸನ್ನು ನೋಡಿದ್ವಿ. ಅದರಲ್ಲಿ ನಮ್ಗೆ ಇಷ್ಟ ಆದದಂದರೆ ಇದೇ cycle. Almost one thousand two hundred rupees ಇದೆ ಇದು Cycle. ಚೆನ್ನಾಗುಂಟು, ಬ್ಯಾಟ್ರಿ ಹಾಕ್ಬೋದಂತ. ಬ್ಯಾಟ್ರಿ ಹಾಕಿದರೆ ಅಲ್ಲಿ ಲೈಟ್.
ನಿಮ್ಮೆಲ್ಲರನ್ನು ನಾನು ಭೇಟಿ ಆಗ್ತೇನೆ ಮುಂದಿನ ವ್ಲಾಗ್ನಲ್ಲಿ. ಸೊ ಈ ವಿಡಿಯೋ ಇಷ್ಟ ಆದರೆ ಕಮೆಂಟ್ ಮಾಡಲಿಕ್ಕೆ ಮಾತ್ರ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಕೂಡ ಮಾಡಿ. Thank you for watching.